ವಸಂತ ಋತು. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಕಾವು ಬಿಸಿಲ ಪೂರದಿಂದ ನೋವ ಮೈಗೆ ಬಹಳ ನೀಡಿ ಭಾವದೊರತೆ ಕಡಿಮೆಯಾಗಿ ಬತ್ತಿ ಹೋಗಿದೆ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಮರದಲೆಲ್ಲ ಕಾಯಿ ಹಣ್ಣು ಮೆರೆದು ಬಹಳ ಚೆಂದ ಕಂಡು ಭರದಿ ತಂಪು ಗಾಳಿ ಸುತ್ತಮುತ್ತ ಬೀಸಿದೆ. ತರುವು ಸೊಬಗು ತಳಿರ ರಾಶಿ ಧರೆಗೆ ಚೆಲ್ವ ಮೆಚ್ಚು ತುಂಬಿ ಕರವ ಬೀಸಿ ರೆಂಬೆ ಕೊಂಬೆ ನಮ್ಮ ಕರೆದಿದೆ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಗಾಳಿ ಬೀಸಿ ಬರುತ್ತಲಿರಲು ಧಾಳಿಯಂತೆ ಕಂಡು ಬರಲು ಧೂಳಿನಲ್ಲಿ ಮಣ್ಣ ಬಣ್ಣ ಹೊಡೆದು ಕಂಡಿದೆ. ಹೋಳಿ ರಂಗು ಹೂವ ಗುಂಪು ಮಾಳದಲ್ಲಿ ಹಸಿರು ಸೊಂಪು ಮೇಳವಿಸುತ ಸೃಷ್ಟಿ ಸೊಬಗು ಕಣ್ಣ ತುಂಬಿದೆ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಮನದ ಮೂಲೆಯಲ್ಲಿ ಪ್ರೀತಿ ತನುವಲೆಲ್ಲ ಪುಳಕ ಹರಡಿ ಮನಸ್ಸು ಪೂರ ಹಿಗ್ಗಿ ಹೀರೆಯಂತೆ ಬೆಳೆದಿದೆ. ಇನಿಯಳನ್ನು ಬಯಸಿ ಪ್ರೇಮಿ ಘನತೆಯನ್ನು ಮರೆತು ಕೂಡಿ ಮನದಿ ತಣಿವ ಹೊಂದಿ ಮೈಯನೆಲ್ಲ ಮರೆಸಿದೆ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಮದನ ಬಾಣ ನುಗ್ಗಿ ಕಾಯ ಮದವ ಚಿಮ್ಮಿ ಮೋಹದಿಂದ ಮದನನಂತೆ ಕಾಂಬ ದೇಹ ಬಹಳ ಸುಂದರ. ಕದನ ಬೇಟದಾಟದಲ್ಲಿ ಮುದವ ಹೊಂದಿ ಹಿಗ್ಗಿ ತೋಷ ಮದುವೆಯಾದ ತರುಣನಂತೆ ಕನಸು ಬಂಧುರ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ.
ಕಾವು ಬಿಸಿಲ ಪೂರದಿಂದ ನೋವ ಮೈಗೆ ಬಹಳ ನೀಡಿ ಭಾವದೊರತೆ ಕಡಿಮೆಯಾಗಿ ಬತ್ತಿ ಹೋಗಿದೆ. ಮಾವು ಚಿಗಿತ ಸೊಗಸು ಕಾಲ ಬೇವು ನೆರಳ ತಂಪು ಬೀರಿ ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವದೊರತೆ ಕಡಿಮೆಯಾಗಿ ಬತ್ತಿ ಹೋಗಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ. ಭಾವದೊರತೆ ಕಡಿಮೆಯಾಗಿ ಬತ್ತಿ ಹೋಗಿದೆ. ಭಾವ ತುಂಬಿ ಕುಕಿಲ ಹಕ್ಕಿ ಸೊಕ್ಕಿ ಹಾಡಿದೆ.